ಅರಿತುಂ ಡಿಂಗರಿಗನೊಳಗೆ ಅರಸುವರೆ ದೇವ, ಎಲ್ಲ ಗುಣವ ಗುಣಮಂ ಹೊರಗಿಕ್ಕಿ ನಿಮ್ಮ ಮಹಿಮೆಯ ಮೆರೆವುದು ಸರ್ವೇಶ, ಬೇರೆ ಗತಿಮತಿಯುಂಟೆ. ಅರಿತುಂ ಡಿಂಗರಿಗನೊಳಗೆ ಅರಸುವರೆ ದೇವ, ಎಲ್ಲ ಗುಣವ ಗುಣಮಂ ಹೊರಗಿಕ್ಕಿ ನಿಮ್ಮ ಮಹಿಮೆಯ ಮೆರೆವುದು ಸರ್ವೇಶ, ಬೇರೆ ಗತಿಮತಿಯುಂಟೆ. ಸರ್ವೇಶ ಬೇರೆ ಗತಿ ಮತಿಯುಂಟೆ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ಒಂದು ನೂರು. ಈ ಲಿಂಗಭಕ್ತಿಯ ಕಂದದಲ್ಲಿ ಅವರು ಪರಮೇಶ್ವರನಲ್ಲಿ ಏನು ಭಿನ್ನಹ ಇಟ್ಟಿದ್ದಾರೆ ಅಂದರೆ, ಅರಿತುಂ ಡಿಂಗರಿಗನೊಳು. ಡಿಂಗರಿಗ ಅಂದರೆ ಸೇವಕರ ಸೇವಕ. ಸೇ ಈಗ ತೊತ್ತು ತೊತ್ತಿನ ಪಡಿದೊತ್ತು, ಸೇವಕನ ಸೇವಕ. ಈಗ ಹೆಂಗಪ್ಪ ಅಂತೇಳಿದರೆ, ಒಂದು ಮನೇಲಿ ಒಬ್ಬ ಕೆಲಸಕ್ಕೆ ಮನೆ ಯಜಮಾನ ಹಿಂದಿನ ಕಾಲದಲ್ಲಿ ಆಳುಗಳನ್ನ ಇಟ್ಕೊಂಡಿರ್ತಾನೆ, ಈಗಲೂ ಇಟ್ಕೊಂಡಿರ್ತಾರೆ. ಅವನು ಇವ್ರ ಮನೇಲಿ ಸೇವಕ, ಇವನು ತನ್ನ ಮನೆಯಲ್ಲಿ ತಾನೊಬ್ಬನ ಸೇವಕನ ಇಟ್ಕೊಂಡಿರ್ತಾನೆ. ಹಾಗೆ ಈಗ ಚಕ್ರವರ್ತಿ ಚಕ್ರವರ್ತಿ ಕೈ ಕೆಳಗಡೆ ಮಹಾದಂಡ ನಾಯಕರು, ಅವ್ರ ಕೈ ಕೆಳಗಡೆ ಮಹಾರಾಜರು, ಮಹಾಸಾಮ್ರಾಟರು, ಅವ್ರ ಕೈ ಕೆಳಗಡೆ ರಾಜರು, ಅವ್ರ ಕೈ ಕೆಳಗಡೆ ಪಾಳ್ಯಗಾರರು, ಹೀಗೆ ರಾಜರಲ್ಲಿಯೂ ಕೂಡ ಶ್ರೇಣಿ. ಹಾಗೆ ಅದನ್ನು ಅವ್ರಿಗೆ ಗೊತ್ತು. ಯಾಕೆ ಅವ್ರು ಚಕ್ರವರ್ತಿ ದಂಡನಾಯಕರಾಗಿದ್ದವರು. ಅವರು ಚಕ್ರವರ್ತಿಗೆ ದಂಡನಾಯಕರು ಅಂತೇಳಿದರೆ ಇಡೀ ಸಾಮ್ರಾಜ್ಯಕ್ಕೆ ಅವರು ದಂಡನಾಯಕರವರು. ಹಿಂಗೆ ರಾಜ್ಯಕ್ಕೆ ಒಂದೊಂದು ರಾಜ್ಯಕ್ಕೆ ಒಬ್ಬ ದಂಡನಾಯಕ ಇರ್ತಾನೆ, ಒಬ್ಬೊಬ್ಬರೇನು ಭಾಳ ಜನ ಇರ್ತಾರೆ ರಾಜರ ಕೈ ಕೆಳಗಡೆ. ಈಗ ರಾಜನೇ ಆ ದಂಡನಾಯಕನ ಕೈ ಕೆಳಗಿರ್ತಾನೆ. ಇದು ಹೆಂಗಪ್ಪ ಅಂತ ಹೇಳಿದರೆ, ಈಗ ಉದಾಹರಣೆಗೆ ನಮ್ಮ ದೇಶದ ಗೃಹ ಮಂತ್ರಿಗಳು, ಹೋಮ್ ಮಿನಿಸ್ಟರ್, ಆ ಹೋಮ್ ಮಿನಿಸ್ಟರ್ ಅಂಡರ್ದಾಗ ನಮ್ಮ ದೇಶದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಅಂಡರ್ದಾಗ ಬರ್ತಾರೆ. ಅವ್ರು ಯಾರನ್ನು ಬೇಕಾದ್ರೂ ಪನಿಷ್ಮೆಂಟ್ ಮಾಡಿಬಿಡೋದು ಕೇಂದ್ರ ಗೃಹ ಮಂತ್ರಿಗಳು, ಅಷ್ಟು ಅಧಿಕಾರ ಅವ್ರಿಗೆ ಇರ್ತದೆ. ಹಾಗೆ ಪ್ರೈಮ್ ಮಿನಿಸ್ಟರ್ ಕೈ ಕೆಳಗೆ ಗೃಹ ಮಂತ್ರಿ ಇದ್ದರೂ ಕೂಡ ಈ ಹೋಮ್ ಮಿನಿಸ್ಟ್ರು ತನ್ನ ಕೈ ಕೆಳಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳೆಲ್ಲರನ್ನೂ ಒಂದು ಪನಿಷ್ಮೆಂಟ್ ಮಾಡಬಲ್ಲ ಮನಸ್ಸು ಮಾಡಿದರೆ. ಹೀಗೆ ಇಲ್ಲಿ ಅರಿತುಂ ಡಿಂಗರಿಗನೊಳಗೆ ತಿಳಿದು ತಿಳಿದು ಪರಮೇಶ್ವರ ನಾನು ನಿನ್ನ ತೊತ್ತಿನ ತೊತ್ತಪ್ಪ, ನನ್ನಲ್ಲಿ ಅರಸುವರೆ ದೇವ, ನನ್ನಲ್ಲಿ ಗುಣ ಅವಗುಣಗಳನ್ನು ಹುಡುಕ್ತಾರೆಯೇ, ನನ್ನಲ್ಲಿ ಏನು ಸದ್ಗುಣಗಳಿರ್ತವೆ, ನನ್ನಲ್ಲೆಲ್ಲ ಅವಗುಣಗಳೇ ಇರ್ತವೆ. ನಾನು ದಂಡನಾಯಕ, ದಂಡನಾಯಕನಾಗಿರೋನು ಯುದ್ಧ ಮಾಡ್ತೀನಿ, ಯುದ್ಧ ಮಾಡುವಾಗ ಏನೆಲ್ಲ ಅನಾಹುತಗಳಾಗ್ತದೆ, ಸೈನಿಕರು ಅವರು ಇವರು ಎಲ್ಲ, ಹಿಂಗಾಗಿ ರಾಜ್ಯಕ್ಕಾಗಿ ನಾವೇನೆಲ್ಲ ಮಾಡ್ತೀವಿ, ಹೀಗಾಗಿ ನಮ್ಮಲ್ಲಿ ಏನು ಸದ್ಗುಣಗಳಿರ್ತದೆ. ಗುಣ ಅವಗುಣವನರಸುವರೆ ದೇವ ಹೊರಗಿಕ್ಕಿ, ನೀನು ಪರಮೇಶ್ವರನೇ ನಮ್ಮಲ್ಲಿ ಏನು ಈ ಗುಣ ಅವಗುಣಗಳಿದಾವಲ್ಲ ಅವನ್ನ ನೋಡಬೇಡ, ಅವನ್ನ ದೂರ ಮಾಡು. ಅಂದರೆ ಅವುಗಳು ನಮ್ಮಲ್ಲಿ ಇಲ್ಲದಂಗೆ ಮಾಡು, ನಮ್ಮಲ್ಲಿ ಸದ್ಗುಣಗಳು ಇರೋ ಹಾಗೆ ನೀನು ಅನುಗ್ರಹ ಮಾಡು. ನಿಮ್ಮ ಮಹಿಮೆಯ ಮೆರೆವುದು. ಪರಮಾತ್ಮ ಯಾರು? ಅವನು ಎಲ್ಲ ಗುಣಗಳ ಅತೀತನಾಗಿರ್ತಕ್ಕಂಥವನು. ಅವನು ಎಲ್ಲರಿಗೂ ಕರುಣಾಮಯ, ದಯಾಮಯ, ಇಡೀ ಜಗತ್ತಿಗೆ ಅನುಗ್ರಹ ಮಾಡ್ತಕ್ಕಂಥ ಅವನು ಪರಮಾತ್ಮ. ಇಡೀ ಜಗತ್ತನ್ನು ನಿರ್ಮಾಣ ಮಾಡಿ ಸಕಲ ಜೀವಜಾಲಿಗೆ ಅನ್ನ ಆಸರೆ ಪ್ರತಿಯೊಂದು ಕೊಟ್ಟಿರ್ತಕ್ಕಂಥವನು. ಹೀಗಾಗಿ ನಿಮ್ಮ ಮಹಿಮೆಯ ಮೆರವುದು ಸರ್ವೇಶ, ನೀನು ಕರುಣಾಮಯಿಯಾಗಿ ಎಲ್ಲರನ್ನೂ ಕೂಡ ಸಾಕ್ತಾ ಇದ್ದೀರಾ. ನಿನ್ನ ಈ ದಯಾಗುಣವನ್ನೇ ನನ್ನಲ್ಲಿ ಕೂಡ ತೋರಿಸ್ಬೇಕು ಸರ್ವೇಶ. ಬೇರೆ ಗತಿಮುತಿಯುಂಟೆ ನನಗೆ, ಬೇರೆ ಇನ್ನೇನು ದಾರಿ ಇಲ್ಲ, ಇನ್ನೇನು ಬುದ್ಧಿ ಇಲ್ಲಪ್ಪ, ನಿನ್ನಲ್ಲಿ ನಾನು ಕೈ ಮುಗಿದು ಬೇಡ್ತಕ್ಕಂಥದ್ದೇನಪ್ಪ ಎಂಬುದಾಗಿ ಹೇಳಿದರೆ ಅವರು ಹೇಳ್ತಾ ಇದ್ದಾರೆ. ಇಷ್ಟಲಿಂಗವನ್ನು ಕರಸ್ಥಲದಲ್ಲಿ ಇಟ್ಟುಕೊಂಡು ಅದೇನಾಗ್ತದೆ, ಅವರು ಕಾಯಕ ಮುಗಿಸ್ಕೊಂಡು ಮನೆಗೆ ಬಂದ ಕೂಡಲೇ ಏನು ಮಾಡ್ತಾರೆ, ಲಿಂಗ ಪೂಜೆಗೆ ಕೂತ್ಕೋತಾರೆ. ಆ ಲಿಂಗ ಪೂಜೆಗೆ ಕೂತ್ಕೊಂಡಾಗ ಹಾಡಕ್ಕೆ ಶುರು ಮಾಡ್ತಾರೆ. ಅನೇಕ ಭಕ್ತಿ ಭಾವದೊಳಗೆ ಬರ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ ಹೀಗೆ ಆ ಇಷ್ಟಲಿಂಗವನ್ನು ಕರಸ್ಥಲದಲ್ಲಿ ಇಟ್ಕೊಂಡು ಪೂಜೆ ಮಾಡೋ ಕಾಲಕ್ಕೆ ಅರಿತುಂ ಡಿಂಗರಿನೊ ಡಿಂಗರಿಗನೊಳಗರಸುವರೆ ದೇವಾ ಎನ್ನ ಗುಣ ಅವಗುಣಮಂ ಹೊರಗಿಕ್ಕಿ ನಿಮ್ಮ ಮಹಿಮೆಯ ಮೆರೆವುದು ಸರ್ವೇಶ.
ಬೇರೆ ಗತಿ ಮತಿಯುಂಟೆ. ಏನು ಸರ್ವೇಶ ಜಗತ್ತಿಗೆ ಒಡೆಯ, ಇಂಥವನು ದಯಾಗರನಾಗಿರ್ತಕ್ಕಂಥವನು, ನನ್ನಲ್ಲಿ ಗುಣ ಅವಗುಣಗಳನ್ನು ನೋಡಬೇಡ, ಅನುಗ್ರಹ ಮಾಡು ಎಂಬುದಾಗಿ ದಂಡನಾಯಕ ಕೇಶಿರಾಜರು ಈ ಕಂದ ಪದ್ಯದಲ್ಲಿ ವಿವರಿಸಿದ್ದಾರೆ. ಇಂಥ ಈ ಕೇಶಿರಾಜರ ಒಂದೊಂದು ಕಂದ ಪದ್ಯಗಳು ಕೂಡ ಬಸವಣ್ಣನವರ ಎರಡು ಮೂರು ವಚನಗಳ ಮೇಲೆ ಪ್ರಭಾವವಾಗಿದೆ. ಅದೇ ಶಬ್ದ, ಅದೇ ಸಾಲು, ಅದೇ ವಿಚಾರ, ಅದೇ ವಿವರಗಳು ಎಲ್ಲವನ್ನು ಸೇರಿಸಿ ಅದೇ ರೀತಿಯಾಗಿ ಅದೇ ಭಕ್ತಿಯಲ್ಲಿ ಅದೇ ಪರಮೇಶ್ವರನಿಗೆ ಬಸವಣ್ಣವರು ಭಕ್ತಿ ಮಾಡಿರ್ತಕ್ಕಂಥ ವಚನವನ್ನು ಈಗ ಈ ವಚನವನ್ನು ಈ ಕೇಶಿರಾಜರ ಈ ಕಂದ ಪದ್ಯವನ್ನು ಓದಿ ಅವರು ಅದೇ ರೀತಿಯಾಗಿ ಬರೆದಿರ್ತಕ್ಕಂಥ ವಚನದ ಸಾಲನ್ನು ಇಲ್ಲಿ ಮುಂದೆ ಇಡ್ತೇನೆ. ಏನು ಅವರು ಹೇಳ್ತಾರೆ, ಇವರೇನು ಮಾಡ್ತಾರೆ, ಈ ಈ ವಚನದೊಳಗೆ ಕೆಲವು ದೃಷ್ಟಾಂತಗಳನ್ನು ಉಪಮೆಗಳನ್ನು ಕೊಡ್ತಾರೆ. ಅಲ್ಲಿ ಕೇಶಿರಾಜರು ಏನು ಮಾಡಿದರು, ಏನು ಉಪಮೆ ದೃಷ್ಟಾಂತವನ್ನು ಕೊಟ್ಟಿಲ್ಲ, ನೇರವಾಗಿ ಪರಮೇಶ್ವರನಲ್ಲಿ ನನ್ನಲ್ಲಿ ಅವಗುಣಗಳನ್ನು ನೋಡಬೇಡ ಅಂದರು. ಇಲ್ಲಿ ಬಸವಣ್ಣವ್ರು ಏನು ಮಾಡ್ತಾರೆ, ಮೂರು ದೃಷ್ಟಾಂತಗಳನ್ನು ಕೊಡ್ತಾರೆ. ಮೇರು ಗುಣವನರಸುವುದೇ ಕಾಗೆಯಲ್ಲಿ, ಹರ್ ಪರುಷ ಗುಣವನರಸುವುದೇ ಕಬ್ಬುನದಲ್ಲಿ, ಸಾಧು ಗುಣವನರಸುವುದೇ ಚಂದನ ಅವಗುಣಿಯಲ್ಲಿ, ಚಂದನ ಗುಣವನರಸುವುದೇ ತರುಗಳಲ್ಲಿ, ಸರ್ವಗುಣ ಸಂಪನ್ನ ಲಿಂಗವೇ ನೀ ಎನ್ನಲ್ಲಿ ಅವಗುಣವನರಸುವುದೇ ಕೂಡಲ ಸಂಗಮದೇವ. ಇಲ್ಲಿ ಎಲ್ಲ ಗುಣ ಅವಗುಣವನರಸುವರೇ ಅಂತ ಏನು ಕೇಶಿರಾಜರು ಹೇಳ್ತಾರೆ, ಅದನ್ನೇ ಸರ್ವಗುಣ ಸಂಪನ್ನ ಲಿಂಗವೇ ಅನ್ನುವುದು ಇಲ್ಲಿ ಏನಾಗಿದೆ, ದೇವಾ ಸರ್ವೇಶ ನಿಮ್ಮ ಮಹಿಮೆಯ ಮೆರೆವುದು. ಏನು ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥವನು, ಅದನ್ನು ಇವರೇನಂತಾರೆ, ಸರ್ವಗುಣ ಸಂಪನ್ನ ಲಿಂಗವೇ ಅಂತಾರೆ. ನೀನು ಎನ್ನಲ್ಲಿ ಅವಗುಣವನರಸುವರಿ ಅಂತಾರೆ. ಅಲ್ಲಿ ಕೇಶಿರಾಜರು ಎನ್ನ ಗುಣ ಅವಗುಣವನರಸುವರಿ, ಎನ್ನ ಗುಣ ಅವಗುಣವಂ ಪೊರಗಿಕ್ಕಿ ನಿಮ್ಮ ಮಹಿಮೆಯ ಮೆರೆವುದು ಅಂತ ಅವರಂತಾರೆ. ಹೀಗೆ ಅಷ್ಟೇ ಅಲ್ಲ, ಇಲ್ಲಿ ಅರಿತುಂ ಡಿಂಗರಿಗನೊಳಗೆ ನಾನು ನಿಮ್ಮ ಸೇವಕರ ಸೇವಕ ಅಂತ ಶಬ್ದ ಬಳಸ್ತಾರೆ. ಅದನ್ನು ಬಸವಣ್ಣವರು ಅಯ್ಯ ನಿಮ್ಮ ತೊತ್ತಿನ ಪಡಿದೊತ್ತು ನಾನಯ್ಯ ಅಂತ ವಚನ ಇದೆ. ಈಗ ಈ ಕಂದಪದದ ಎರಡನೇ ಸಾಲು, ಈಗ ನೀನು ನೀ ಸರ್ವಗುಣ ಸಂಪನ್ನ ಲಿಂಗವೇ ನನ್ನಲ್ಲಿ ಅವಗುಣವನ್ನು ಅರಸುವರೆ ಅಂತಾಯಿತು. ಆ ಕಂದಪದದ ಮೊದಲನೇ ಸಾಲು ಏನದ, ಡಿಂಗರಿಗನೊಳಗರಸುವರೇ ದೇವ ಎನ್ನ ಅವಗುಣ ಗುಣ ಅವಗುಣಮಮ್ಮ ಅಂತ ಅನ್ನೋದನ್ನು ಅವರು ಬಸವಣ್ಣವ್ರ ವಚನದೊಳಗೆ ನಾನು ನಿಮ್ಮ ಶರಣರ ತೊತ್ತಿನ ತೊತ್ತಿನ ಪಡಿದೊತ್ತು ನಾನಯ್ಯ, ನಿಮ್ಮ ಡಿಂಗರಿಗರ ಡಿಂಗರಿಗ ನಾನಯ್ಯ. ಹೀಗೆ ಅನೇಕ ವಚನಗಳಲ್ಲಿ ಇದೇ ವಿಚಾರ, ಇದೇ ಭಾವ, ಇದೇ ತೊತ್ತುತನವನ್ನು ಅಭಿವ್ಯಕ್ತಿ ಮಾಡ್ತಾರೆ. ಕೇಶಿರಾಜರು ಚಕ್ರವರ್ತಿಯಲ್ಲಿ ದಂಡನಾಯಕರು.
ಬಸವಣ್ಣನವರು ಆ ಚಕ್ರವರ್ತಿಯ ಮೊಮ್ಮಗನಾಗಿರತಕ್ಕಂಥ ಬಿಜ್ಜಳ ಚಕ್ರವರ್ತಿಯ ಕೈ ಕೆಳಗಡೆ ಅದಾದ ಎಪ್ಪತ್ತು ಎಂಬತ್ತು ವರ್ಷದ ನಂತರ ಆ ಚಕ್ರವರ್ತಿ ಬಿಜ್ಜಳನ ಭಂಡಾರದಲ್ಲಿ ಭಂಡಾರಿಯಾಗಿರುವ ಸಿದ್ಧರಸ ಭಂಡಾರದಲ್ಲಿ ಬಸವಣ್ಣನವರು ಒಬ್ಬ ಕಾರಣಿಕರು. ಇವರು ತಮ್ಮ ಅರವತ್ತನೇ ವಯಸ್ಸಿನ ನಂತರ ನಿವೃತ್ತಿಯನ್ನು ಪಡೆದುಕೊಂಡು ಶಿವಾನುಭಾವ ಜೀವನಕ್ಕೆ ಬಂದು ಆಗ ಅವರ ವಚನವನ್ನು ಮತ್ತೆ ಕೂಡಲ ಸಂಗಮದಲ್ಲಿ ಏನು ಬರಿತಾ ಇದ್ರು ವಚನಗಳನ್ನು, ಅದು ಇವ್ರಿಗೆ ಮತ್ತೆ ನೆನಪಾಗಿ ಅಂಥ ವಚನಗಳನ್ನು ಶಿವಾನುಭಾವಕ್ಕೆ ಮುಂದಾಗ್ತಾರೆ. ಆಗ ಮುಂದಾಗ್ಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಕೆಂಬಾವಿ ಬೋಗಣ್ಣ, ತಂಗಟೂರು ಮಾರಯ್ಯ, ದಾಸಿಮಯ್ಯ ಇಂಥ ಅನೇಕ ಶರಣರು ಅಲ್ಲಲ್ಲಿ ಶಿವಾನುಭಾವ ನಡೆಸ್ತಾ ಇದ್ರು. ಇದೆಲ್ಲಕ್ಕೆ ಕಳಸಬಿಟ್ಟಂತೆ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಶಿವಾನುಭಾವವನ್ನು ಕೂಡ ಬಸವಣ್ಣನವರು ಹೋಗಿ ಕೇಳಿದ್ದಾರೆ. ಯಾಕೆ ಬ ಕೇಶಿರಾಜರು ಸಾವಿರದ ಅರವತ್ತಾರರಿಂದ ಸಾವಿರದ ನೂರ ನಲವತ್ತರವರೆಗೂ ಇದ್ದರು ಅಂತ ನಮ್ಮ ಅಭಿಪ್ರಾಯ. ಬಸವಣ್ಣನವರು ಸಾವಿರದ ನೂರ ಮೂವತ್ತೆರಡರವರೆಗೆ ಕೂಡಲ ಸಂಗಮದೊಳಗೆ ಪೂಜಾರಿಯಾಗಿದ್ದರು. ಸೊ ಆ ಪೂಜಾರಿಯಾಗಿ ಬಾಗೇವಾಡಿ ಕೂಡಲ ಸಂಗಮದಲ್ಲಿದ್ದಂಥ ಕಾಲಕ್ಕೆ ಸಿಂದಗಿ ಅಲ್ಲಿಗೆ ಸಮೀಪನೆ. ಹೀಗಾಗಿ ಕೇಶಿರಾಜರಲ್ಲೆಲ್ಲ ಶಿವಾನುಭವ ನಡೆಯೋ ಕಾಲಕ್ಕೆ ಬಸವಣ್ಣನವರು ಆಗ ಏನಲ್ಲಿ ಪೂಜಾರಿಯಾಗಿದ್ದರಲ್ಲ, ಆಗ ಅಲ್ಲೆಲ್ಲ ಹೋಗಿ ಶಿವಾನುಭವವನ್ನು ದಾಸಿ ಮುದನೂರು ಅಲ್ಲಿಗೆ ಸಮೀಪ, ಅಲ್ಲೆಲ್ಲ ಹೋಗಿ ಶಿವಾನುಭವವನ್ನು ಕೇಳಿರ್ಬೋದು. ಅಲ್ಲೆಲ್ಲ ಅನೇಕ ಶರಣರ ಆಗಿ ಹೋದಂಥ ಸ್ಥಳ, ತಂಗಟೂರು ಮಾರಯ್ಯ, ಬಿಬ್ಬಿ ಬಾಚಯ್ಯ ಇಂಥ ಇನ್ನೂ ಅನೇಕ ಶರಣ ಶರಣೆಯರು, ದಾಸಿಮಯ್ಯನವರು ಇವರೆಲ್ಲ ಆಗಿ ಹೋಗಿದ್ದಾರೆ. ಅಲ್ಲಿ ಹೋಗಿ ಅವರು ಶಿವಾನುಭವವನ್ನು ಕೇಳಿರಬೇಕು. ನಂತರ ಈಗ ಅರವತ್ತನೇ ತಮ್ಮ ಅರವತ್ತನೇ ವಯಸ್ಸಿನಿಗೆ ಮತ್ತೆ ಅದಾದ ಮೂವತ್ತು ವರ್ಷದ ನಂತರ ಮತ್ತೆ ಅವರಲ್ಲಿ ಶಿವಾನುಭಾವದಲ್ಲಿ ಒಲವು ಉಂಟಾಗಿ ಅಂಥ ಶಿವಭಕ್ತಿಯನ್ನು ತಾವು ತಮ್ಮ ಅರವತ್ತನೇ ವಯಸ್ಸಿನಿಂದ ತಮ್ಮ ತೊಂಬತ್ತೈದನೇ ವಯಸ್ಸಿನವರೆಗೆ, ಅಂದರೆ ಮೂವತ್ತೈದು ವರ್ಷಗಳ ಕಾಲ ಬಸವಣ್ಣನವರು ದೀರ್ಘ ಜೀವನವನ್ನು ಬದುಕಿದರು. ಅವರು ಬಸವಣ್ಣನವರು ತಮ್ಮ ಜೀವನದೊಳಗೆ ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ ಶಿವಾನುಭವ ನಡೆಸಿದ್ದಾರೆ. ನಿವೃತ್ತಿ ನಂತರ ಬಹುಶಃ ಅವರು ಅರವತ್ತನೇ ವಯಸ್ಸಿನಿಂದ ತೊಂಬತ್ತೈದು ತೊಂಬತ್ತಾರನೇ ವಯಸ್ಸಿವರೆಗೂ ಕೂಡ ಅವರು ಬದುಕಿದರು. ಅಲ್ಲಿವರೆಗೂ ಅವರು ಶಿವಾನುಭವವನ್ನು ನಡೆಸಿಕೊಂಡು ಭಕ್ತಿ ಜೀವನವನ್ನು ನಡೆಸಿಕೊಂಡು ಹೋಗ್ತಾ ಇದ್ರು. ಹೀಗಾಗಿ ಬಸವಣ್ಣನವರು ಬಹುಶಃ ಅವ್ರ ವಚನದೊಳಗೆ ಅಯ್ಯ ಭಕ್ತಿಗೆ ಬೀಡಾದ ಕಲ್ಯಾಣ ಮೂವತ್ತಾರು ವರ್ಷ ಅಂತ ವಚನ ಬಂದಿರೋದು ನೋಡಿದ್ರೆ, ಬಸವಣ್ಣವ್ರು ತಮ್ಮ ಅರವತ್ತನೇ ವಯಸ್ಸಿನಿಂದ ತೊಂಬತ್ತಾರು ತೊಂಬತ್ತೆಂಟನೇ ಇಸ್ವಿವರೆಗೆ ಕೂಡ ಕ್ರಿಸ್ತಕ ಸಾವಿರದ ನೂರ ಅರವತ್ತರಿಂದ ಕ್ರಿಸ್ತಕ ಸಾವಿರದ ನೂರ ತೊಂಬತ್ತಾರರವರೆಗೆ ಅವರು ಶಿವಾನುಭವವನ್ನು ಕಲ್ಯಾಣದಲ್ಲೇ ನಡೆಸ್ಕೊಂಡು ಇದ್ದರು ಅಂತೇಳಿ ನಮಗಾದರೂ ಅನ್ನಿಸ್ತದೆ. ಅದಕ್ಕೆ ಶಾಸನಗಳು ಮತ್ತು ಬಸವಣ್ಣವ್ರ ವಚನಗಳು ಕೂಡ ಆಧಾರ ಆಗ್ತದೆ. ಅನೇಕರು ಏನು ಮಾಡ್ತಾರೆ, ಸುಮ್ಮನೆ ಕಪೋಲು ಕಲ್ಪಿತ ಪುರಾಣ ಕಥೆಗಳನ್ನು ಹೇಳ್ತಾರೆ. ಏನು ಹರಳಯ್ಯ ಮದುವೆನ ಎಳೆ ಹುಟಿ, ಆ ಮದುವೆನೇ ನಡೆದಿಲ್ಲ, ಎಳೆ ಹುಟ್ಟಿ ಪ್ರಸಂಗ ನಡೆದಿಲ್ಲ, ಬಿಜ್ಜಳನ ಕೊಲೆನೂ ನಡೆದಿಲ್ಲ. ಈ ಎಲ್ಲ ಏನು ಮಾಡ್ ಇಂಥ ಕಥೆಗಳಿಂದ ಏನಾಗ್ತದೆ ಒಮ್ಮೆ ಅವಲೋಕನ ಮಾಡೋಣ. ಈಗ ಅರಳಯ್ಯ ಮಧುವರಸರ ಎಳೆ ಊಟಿ ಆಯಿತು. ಅದಕ್ಕೆ ಪ್ರತಿಯಾಗಿ ಬಸವಣ್ಣವ್ರು ಏನು ಮಾಡಿದರು, ಜಗದೇವ ಮಲ್ಲಿಬೊಮ್ಮಯ್ಯನಿಂದ ನಿರೂಪ ಕೊಟ್ಟು ಹೋಗಿ ಬಿಜ್ಜಳನ್ನು ಕೊಲ್ಲು ಅಂತೇಳಿ ಕೊಲ್ಲಿಸಿದ್ರು ಅಂತೇಳಿ ಭೀಮಕವಿ ಬಸವಪುರಾಣದೊಳಗೆ ಪಾಲ್ಕೆರಿಕ ಸೋಮನಾಥ ಬಸವಪುರಾಣಮು ಎನ್ನುವ ತೆಲುಗು ಕಾವ್ಯದೊಳಗೆ ಬರೀತಾರೆ. ಹಂಗೆ ಬರೆದ್ರೆ ಏನು, ನಿರೂಪ ಕೊಟ್ಟು, ನಿರೂಪ ಅಂದ್ರೆ ಏನು, ಸುಪಾರಿ ಅಂತ. ಇವತ್ತಿನ ಕಾಲದಲ್ಲಿ ಏನಾಗಿದೆ, ಎಮ್ ಎಂ ಕಲಬುರ್ಗಿ ಅವ್ರನ್ನ, ಗೌರಿ ಲಂಕೇಶ್ ಅವ್ರನ್ನ ಯಾರೋ ಸುಪಾರಿ ಕೊಟ್ಟು ಕೊಲ್ಸಿದ್ರು. ಅವ್ರನ್ನ ಕೊಂದವ್ರನ್ನ ಮತ್ತು ಕೊಲ್ಸಿದವ್ರನ್ನ ಏನು ಮಾಡ್ತಾರೆ, ಹಿಡಿದು ಒಳಗೆ ಹಾಕ್ತಾರೆ, ಹಾಕಿದ್ದಾರೆ. ಹಾಗೆ ಬಸವಣ್ಣವ್ರು ಆ ಕೆಲಸ ಏನಾದರೂ ಮಾಡಿದರೆ ಅವ್ರು ಹಿಡಿದು ಒಳಗೆ ಹಾಕ್ತಾರೆ. ಆಮೇಲೆ ಇನ್ನೂ ಕೆಲವರು ಇದನ್ನು ಈ ಸುಮ್ಮನೆ ಈ ಕಥೆನೇ ವಿಶ್ಲೇಷಣೆ ಮಾಡೋಣ. ಹಂಗೆ ಮಾಡಿದರೆ ಬಸವಣ್ಣನವ್ರು ಒಳ್ಳೆಯ ಹೆಸರದ ಕೆಟ್ಟ ಹೆಸರದ ಹೇಳಪ್ಪ, ಹೌದಾ? ಕೊಲ್ಸಿದ್ರೆ, ಸುಪಾರಿ ಕೊಟ್ಟು ಕೊಲ್ಸಿದ್ರೆ ಏನಂತಾರ, ಏ ಕೊಲ್ಗಡಕ ಹಿಂಸಾ ವ್ಯಕ್ತಿ ಅಂತಾರೆ. ಬಸವಣ್ಣವ್ರ ವಚನದಲ್ಲಿ ಏನಿದೆ, ದಯವಿಲ್ಲದ ಧರ್ಮವುದು ಏವುದಯ್ಯ ಅಂತಾರೆ. ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತಾರೆ. ಮತ್ತು ಬಸವಣ್ಣವ್ರ ದಯಾಗುಣವನ್ನು ಮರ್ತು ಬಿಡ್ತಿರಲ್ಲ, ಇಂಥ ಕತೆಗಳನ್ನು ಯಾವನೋ ಬರದ ಅಂತೇಳಿ ಒಪ್ಕೊಂಡು. ಆಮೇಲೆ ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರಮ್ಮೆ ಎತ್ತು ಕೊಂದಹರೆಂಬುದ ನರೆಯದೆ, ಅದಂದೇ ಹುಟ್ಟಿತ್ತು ಅದೊಂದೇ ಹೊಂದಿತ್ತು ಕೊಂದವರುಳಿದರೆ ಕೂಡಲ ಸಂಗಮ ದೇವ ಅಂತೇಳಿ ಕುರಿಯನ್ನು ಕಡ್ದದ್ದನ್ನು ಬಸವಣ್ಣವರು ವಿರೋಧಿಸ್ತಾರೆ. ಆನಂತರ ಮೇಕೆ, ಆ ಯಜ್ಞ ಯಾಗದೊಳಗೆ ಮೇಕೆಯನ್ನು ಬಲಿ ಕೊಡೋದನ್ನು ಕೂಡ ವಿರೋಧಿಸ್ತಾರೆ. ಅಲ್ರಿ, ಕುರಿ ಮೇಕೆ ಇಂಥ ಪ್ರಾಣಿ ಬಲಿಯನ್ನು ಕೊಡೋದನ್ನೇ ವಿರೋಧಿಸ್ತಂಥ ಬಸವಣ್ಣವರನ್ನು ತಗೊಂಡೋಗಿಬಿಟ್ಟು ಬಿಜ್ಜಳನ್ನು ಕೊಲಿಸ್ತಾ ಕೊಲೆಗಡಕ ಅಂತೇಳಿ ಅವನು ಯಾವನೋ ಮೂರ್ಖ ಭೀಮ್ ಕವಿ ಪಾಲ್ಕಿರ್ಕೆ ಸೋಮನಾಥ ಕಥೆಯನ್ನು ಬರೆದ ಅಂತೇಳಿ ಅದನ್ನು ನೀವು ಒಪ್ಕೊಂಡು ಅದನ್ನೇ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅವೆಲ್ಲ ಸುಳ್ಳು ಕತೆ ರೀ. ಆ ನಂತರ ಆಯ್ತಪ್ಪ ಕತೆ ಏನು, ಸರಿ ಬಿಜ್ಜಳನ ಸೈನ್ಯ ಬಿಲ್ ನಡ್ತು, ಅದಕ್ಕೆ ಬಸವಣ್ಣವ್ರು ಹೊಳೆಗೋಗಿ ಹಾರ್ಕೊಂಡ್ರು ಅಥವಾ ಗಡಿಪಾರು ಮಾಡಿದರು, ಹಿಂಗೆ ಕತೆ. ಕುವೆಂಪು ಅಂತ ಕವಿಗಳು ಕೂಡ ಬಸವಣ್ಣವ್ರು ಹೊಲೆಗೆ ಹಾರ್ಕೊಂಡ್ರು ಅಂತ ಬರೀತಾರೆ. ಆ ನಂತರ ಚಂಪಾ ಅಂತ ಬಂಡಾಯ ಕವಿ, ಕೆ ಎಸ್ ಭಗವಾನ್ ಅಂತ ವಿಮರ್ಶಕ ಚಿಂತಕ ಬಸವಣ್ಣವ್ರು ಹೊಳೆಗೆ ಹಾರ್ಕೊಂಡ್ರು ಅಂತ ಹಿಂಗೆಲ್ಲ ಬರೀತಾರೆ ರೀ. ಆ ಘಟನೆ ನಡೆದೇ ಇಲ್ಲ, ಬಸವಣ್ಣವ್ರು ಹೊರೆಗ ಹೊಳೆಗೆ ಹಾರ್ಕೊಳ್ಳುವಂಥ ಪ್ರಮೇಯನೇ ಆಗಿಲ್ಲ. ಹೀಗಾಗಿ ನೋಡಿ, ಅದೊಂದು ಘಟನೆಯೇ ನೀವು ಒಪ್ಕೊಂಡ್ರೆ ಏನಾಗ್ತದೆ, ಬಸವಣ್ಣ ಹಿಂಸಾ ವ್ಯಕ್ತಿ, ಸುಪಾರಿ ಕೊಟ್ಟು ಬಿಜ್ಜಣ್ಣ ಕೊಲ್ಸಿದ್ರು ಅಂತೇಳಿ ಈ ಘಟನೆ ನಡೆದರೆ ನಿಮಗೆ ಬಸವಣ್ಣವ್ರು ಒಳ್ಳೆಯ ಹೆಸರು ಬರ್ತದೇನಾ? ಆಮೇಲೆ ಎದುರ್ಕೊಂಡು ಹೇಡಿಯಾಗಿ ಹೊಳೆಗಾರದರು ಅಂತೇಳಿ ಕುವೆಂಪು ಅಂತವ್ರು ಎಲ್ಲ ಮಾತಾಡಿ ಲೇಖನ ಬರ್ದಾರ, ಅದನ್ನು ಒಪ್ಕೊಳಕ್ಕಾಗ್ತತೇನ? ಬಸವಣ್ಣ ಹೇಡಿಯೇನ? ಆತ್ಮಹತ್ಯೆ ಮಾಡ್ಕೊಂಡ್ರದ್ದು ಒಪ್ಕೊಳ್ತೇನ? ಛೇ, ಎಲ್ಲರೂ ಉಂಟೆ. ಬಸವಣ್ಣನವ್ರು ಅಲ್ರಿ, ಕರಸ್ಥದಲ್ಲಿ ಇಷ್ಟು ಲಿಂಗವನ್ನು ಇಟ್ಕೊಂಡು ಎಷ್ಟು ಆನಂದವಾಗಿ ಪೂಜೆ ಮಾಡ್ಕೊಂಡು ಅವ್ರ ವಚನದಲ್ಲೇ ಅದೇ ಅನೇಕ ವಚನದೊಳಗೆ ಅಭಕ್ತಿ ಎಂಬ ಪೃಥ್ವಿಯ ಮೇಲೆ ಇವೆಲ್ಲ ಯಾವಾಗ ಸಾಧ್ಯ ಆಗುತ್ತೆ? ಅನುಭವ ಭಕ್ತಿ ಜೀವನವನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಾಗ ಮಾತ್ರ ಸಾಧ್ಯ. ಅನುಭಾವಿಗಳು ಎಂದೂ ಹಿಂಸಾ ಬದುಕಿಗೆ ಜೀವನಕ್ಕೆ ಹೋಗೋದಿಲ್ಲ.
ಅನುಭಾವಿಗಳು ಎಂದೂ ರಾಜಕಾರಣಕ್ಕೆ ಪ್ರವೇಶ ಮಾಡೋದಲ್ಲ. ರಾಜಕಾರಣಿಗಳು ಅನುಭಾವಿಗಳ ಹತ್ರ ಬಂದು ಆಶೀರ್ವಾದ ತಗೊಂಡು ಹೋಗ್ತಾರೆ ಹೊರತು ಇವರಾಗಿ ಇವರು ಯಾವುದೇ ರಾಜಕೀಯ ಪ್ರವೇಶವನ್ನು ಮಾಡೋದಿಲ್ಲ. ಆದದ್ರಿಂದ ನಾವೆಲ್ಲ ತಿಳ್ಕೊಬೇಕು. ಸುಮ್ಮನೆ ಏನೇನೋ ಕತೆ ಕಟ್ಟಿ ಅಲ್ಲಿ ಕಲ್ಯಾಣದಲ್ಲಿ ಅದಾಯಿತು ಇದಾಯಿತು, ಆಮೇಲೆ ಇನ್ನೂ ಒಂದು ಬರೋಣ ಅನುಭವ ಅಲ್ರಿ. ಬಸವಣ್ಣನವರು ಮಂತ್ರಿನೇ ಆಗಿಲ್ಲ, ಇನ್ನೊಬ್ಬ ಅನುಭವ ಮಂಟಪ ಎಲ್ಲಿಂದ ಬಂತ್ರಿ? ಅನುಭವ ಮಂಟಪ ಅಂದ್ರೆ ಏನು ಅಂದರೆ, ಅಲ್ಲಮ ಪ್ರಭುದೇವರು ಎಲ್ಲೆಲ್ಲಿ ಶಿವಾನುಭವವನ್ನು ಲೋಕ ಉದ್ದಗಲಕ್ಕೆ ನಡೆಸ್ಕೊಂಡು ಹೋಗ್ತಿದ್ರು ಅದೇ ಶಿವಾನುಭವ ಮಂಟಪ, ಅದೇ ಅನುಭವ ಮಂಟಪ. ಅವರು ಎಲ್ಲಿ ಜ್ಞ ಅವರು ಜಗತ್ತನ್ನು ಉದ್ಧಾರ ಮಾಡ್ತಕ್ಕಂಥ ಮಹಾಜ್ಞಾನಿಗಳು. ಮತ್ತು ಅವ್ರಿಗೂ ಸುಳ್ಳು ಸುಳ್ಳೆ ಅನುಭವ ಮಂಟಪದ ಅಧ್ಯಕ್ಷ ಪದವಿ ಕೊಟ್ಟರು ಅವ್ರು ಕೇಳಿ ಏ ಸುಳ್ಳೆ ಸುಳ್ಳೆ, ಅದು ಎಂಥದ್ದು ಇಲ್ಲ. ಅವರು ಮಹಾರಾಜ ಸ್ವತಃ ಬಿಜ್ಜಳ ಚಕ್ರವರ್ತಿ ಚಾಲುಕ್ಯ ಆರನೇ ವಿಕ್ರಮಾದಿತ್ಯನ ನೆಂಟರು ಅಲ್ಲಮ ಪ್ರಭುದೇವರು, ಗೊತ್ತದನ? ಶಾಸನಗಳದಾವೆಲ್ಲ. ಅವರು ಅಲ್ಲಮ ಪ್ರಭುದೇವರ ತಂದೆ ಈಶ್ವರ ಪ್ರಭು ಮಹಾರಾಜ್, ಕರ್ಹಾಡ, ಮಹಾರಾಷ್ಟ್ರದಲ್ಲಿ ಕರ್ಹಾಡ ಅಂತಿದೆ, ಆ ಪ್ರದೇಶದವರು ಅಲ್ಲಮ ಪ್ರಭು ತಂದೆ ಈಶ್ವರ ಪ್ರಭು ಮಹಾರಾಜ. ಅವ್ರ ಸಂತತಿ ಎಲ್ಲ ಅಲ್ಲಿಂದ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಂದಿದೆ. ಹೀಗಾಗಿ ಸುಮ್ಮನೆ ಏನೇನೋ ಅಡುಗೋಲಜ್ಜಿ ಕತೆನ ಹೇಳ್ಕಂತ ಹೋಗಿಬಿಡದೆ, ಎತ್ತೀತು ಕೊಟ್ಟು ಕಟ್ಟು, ಎತ್ತಾದರೆ ಎಂದಾದ್ರೂ ಕರು ಹಾಕ್ತತ ಇಲ್ಲ, ಎತ್ತೀತು ಕೊಟ್ಟು ಕಟ್ಟು, ಈ ರೀತಿಯಾಗಿ ಮಾತನಾಡ್ಕೊಂಡು ಬಂದಿದ್ದೇವೆ. ಆದ ಕಾರಣ ಇಷ್ಟಲಿಂಗ ವಿಚಾರ, ಅಷ್ಟಾವರಣ ವಿಚಾರ, ಪಂಚಾಚಾರ ವಿಚಾರ, ಷಡುಸ್ಥಲ ವಿಚಾರ, ಈ ಎಲ್ಲ ಇಷ್ಟಲಿಂಗ ಪರವಸ್ತು ಎನ್ನುವ ಎಲ್ಲ ವಿಚಾರಗಳು ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಐನೂರು ಹತ್ತು ಕಂದ ಪದ್ಯಗಳಲ್ಲಿ ವಿಸ್ತಾರವಾಗಿ ಇದೆ. ಗೊತ್ತಾಯ್ತಾ? ಆ ಕೇಶಿರಾಜರ ಆ ಕಂದ ಪದ್ಯಗಳ ಪ್ರಭಾವಕ್ಕೆ ನನ್ನ ವಿಡಿಯೋಗಳನ್ನು ನಾವು ಬರೆದಿರ್ತಕ್ಕಂಥ ಪುಸ್ತಕಗಳನ್ನು ಓದಿದರೆ ಬಸವಣ್ಣನವರು ಎಷ್ಟು ಪ್ರಭಾವಿತರಾಗಿದ್ದಾರೆ ಅಂತ ಗೊತ್ತಾಗ್ತದೆ. ಆದ್ದರಿಂದ ಈ ಏನು ಶರಣ ಚಳುವಳಿಯ ನೇತಾರ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು, ಅವ್ರನ್ನ ಅನುಸರಿಸಿಕೊಂಡು ದಾಸಿಮಯ್ಯನವರು, ಬಿಬ್ಬಿ ಬಾಚಯ್ಯನವರು, ತಂಗಟೂರು ಮಾರಯ್ಯನವರು ಇಂಥ ಅನೇಕರಾಗಿ ಹೋಗಿದ್ದಾರೆ. ಚಂದಿಮರಸರು, ಹೀಗೆಲ್ಲ ಬಹಳ ಜನ ಶರಣರು. ಆ ನಂತರ ನಮ್ಮ ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿಯವರು, ಬಸವಣ್ಣವರು ಇತ್ಯಾದಿ ಶರಣರಾಗಿದ್ದಾರೆ. ಆದ್ದರಿಂದ ದಂಡನಾಯಕರಾಗಿದ್ದಂಥವರು ಕೇಶಿರಾಜರು, ಬಸವಣ್ಣವರು ಕರ್ಣಿಕರು ಮಾತ್ರ. ಈ ಇಂಥ ಅನೇಕ ವಚನಗಳಲ್ಲಿ ಬಸವಣ್ಣನವರು ಆ ಕೇಶಿರಾಜರಿಂದ ಪ್ರಭಾವ ಆಗಿರ್ತಕ್ಕಂಥದ್ದನ್ನು ಪ್ರತಿಯೊಂದು ವಚನಗಳಲ್ಲಿಯೂ ನಾವು ನೋಡಬಹುದಾಗಿದೆ. I Vijaya T V ಹನ್ನೆರಡು.